ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಿನ್ನೆ ನಡೆದ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ನಲ್ಲಿ ಇಂಡಿಯಾ ಗೆದ್ದು ಬೀಗಿದೆ. ಅದರಲ್ಲಿ ಜಡೇಜಾ ಅವರು ಅತ್ಯುನ್ನತವಾದ ಪ್ರದರ್ಶನ ನೀಡಿ ಒಂದು ರೆಕಾರ್ಡನ್ನ ಬರೆದಿದ್ದಾರೆ. ಆ ರೆಕಾರ್ಡ್ ಏನಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಾಯ್ಸನ್ನು ಏರುಪೇರು ಆಗೋದು ನೀವು ಕಂಡಿರ್ತೀರ, ಯಾಕಂದರೆ ನನ್ನ ಹತ್ರ ಮೈಕ್ ಇಲ್ಲ. ಯಾಕಂದರೆ ನಾಳೆ ಬರ್ತೈತಿ, ಆನ್ಲೈನ್ದಾಗ ಹಾಕೀನಿ, ಬರ್ತೈತಿ. ಅಲ್ಲಿವರೆಗೆ ಹೀಗೆ ವಿಡಿಯೋ ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಬೇಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ನಡೆದ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ನಲ್ಲಿ ಜಡೇಜಾ ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ. 3 ವಿಕೆಟ್ನ ತೆಗೆದು ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ ಅಂತ ಹೇಳ್ಬೋದು. 3 ವಿಕೆಟ್ನ ತೆಗೆದರ ಜೊತೆಗೆ ಅಂತಾರಾಷ್ಟ್ರೀಯ 600 ವಿಕೆಟ್ಗಳನ್ನು ಪಳಗಿಸ್ತಾ ಇದ್ದಾರೆ. ಇದೊಂದು ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಸುಮ್ಮನೆ ಗುರು 600 ವಿಕೆಟ್ ತೆಗೆದು ಅಂತಾರಾಷ್ಟ್ರೀಯಲ್ಲಿ ಇದು ಅತ್ಯುನ್ನತವಾದ ರೆಕಾರ್ಡ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ, ಲವ್ you all.